ಆಗೋದಿಲ್ಲ. ನಾವಿರ್ತೀವಿ, ಧೈರ್ಯ ತಗೊಳ್ಳಿ, ವಿಶ್ವಾಸ ಇಟ್ಕೊಳ್ಳಿ. ನೋಡೋಣ, ನಾನು ಮಾನ್ಯ ಮುಖ್ಯಮಂತ್ರಿಗಳ ಜೊತೆ ನಾನು ಮಾತಾಡ್ತೀನಿ. ಯಾಕೆಂದ್ರೆ ಅವರೇ ನನಗೆ ಕಳಿಸಿರೋದ್ರಿಂದ ನನಗೆ ಇನ್ನೂ ಈಸಿ ಆಗ್ತದೆ. ನಾನು ಹೋಗಿ ಮಾತಾಡ್ತೀನಿ. ಮಾತಾಡಿ ನಾವು ಏನಿದೆ ನಾವು ಸಹಕಾರ ಮಾಡ್ತೀವಿ. ನೀವೇನು ವರಿ ಮಾಡಬೇಡಿ.
ಸರ್, ಈಗ ತುಂಬ ದುಃಖ ಅನ್ನೋದೊಂದಲ್ಲ ಸರ್, ಅವ್ರ ಜಾಗನ ಯಾರೂ ತುಂಬಕ್ಕಾಗಲ್ಲ, ತುಂಬಕ್ಕಾಗೋದಿಲ್ಲ.
ತುಂಬ ಇಲ್ಲ, ಆಗಲ್ಲಮ್ಮ. ನಾನು ಅದ ನಾನು ಹೇಳ್ತಾ ಇದ್ದೀನಲ್ಲ, ಅದನ್ನ ಸಮರ್ಥನೆಯಾಗಿ ಆ ದುಃಖ ಬರ್ಸ್ತಕ್ಕಂಥ ಶಕ್ತಿ ದೇವ್ರಿಗೆ ಮಾತ್ರ ಪ್ರಾರ್ಥನೆ ಮಾಡ್ಬೋದು ಹೊರತು ನಾವೇನು ಮಾಡೋಕ್ಕಲ್ಲ. ಮುಂದುವರೆದ ಭಾಗ ಏನಿದೆ ಅದು ನನ್ನ ಡ್ಯೂಟಿ ಏನಿದೆ ಆಸ್ ಎ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ನನ್ನ ಖರ್ಚು.
but ಅಂತ ಒಳ್ಳೆ ಮನುಷ್ಯನ ಮೇಲೆ ಅಪವಾದನೆ ಹೊರಿಸಿ ಅಷ್ಟೆಲ್ಲ ಜಿದ್ ಕೊಟ್ಟಿದಾರಲ್ಲ ಸರ್, ಅವ್ರಿಗೆ ಏನು ಶಿಕ್ಷೆ ಆಗತ್ತೆ ಸರ್?
ನಾನು ಒಂದು ಹೇಳ್ತೀನಿ,
ಇದು ನ್ಯಾಯ ಎಲ್ಲಿಂದ ಬರುತ್ತೆ ಸರ್?
ಒಂದು ಗ್ಯಾರಂಟಿ ಕೊಡ್ತೀನಮ್ಮ, ನಾನು ಗ್ಯಾರಂಟಿ ಕೊಡ್ತೀನಿ. ಸರ್ಕಾರದ ವತಿಯಿಂದ ಯಾರು ತಪ್ಪು ಮಾಡಿದಾರೋ ಅವ್ರಿಗೆ ಶಿಕ್ಷೆ ಆಗ್ತಕ್ಕಂಥದ್ದು ವ್ಯವಸ್ಥೆನ ಮಾನ್ಯ ಮುಖ್ಯಮಂತ್ರಿ ಕ್ಲಿಯರ್ ಆಗಿ ಮೆಸೇಜ್ ಕೊಡಿ ಅಂತ ಹೇಳಿದ್ದಾರೆ. ಅದನ್ನ ಕೊಡಿಸ್ತೀನಿ. ನೀವು ಯಾವಾಗಾದ್ರು ಬೆಂಗಳೂರಿಗೆ ಬಂದಾಗ ಬರದಿದ್ರೆ ನಾನು ಬೇಕಾದ್ರೆ ಮುಖ್ಯಮಂತ್ರಿಗಳ ಹತ್ರ ನಾನು ಕರ್ಕೊಂಡು ಹೋಗ್ತೀನಿ. ನೀವು ಕೇಳಿದ್ರೆ ನೀವು ಕೇಳಬೇಕು, ನಾನು ಇಲ್ಲ ಅಂತ ಹೇಳಲ್ಲ.
ಹೌದು,
ಈಗ ನಾನು ನಾನೊಬ್ಬನೇ ಅಲ್ಲ, ಆ ಜವಾಬ್ದಾರಿಯನ್ನ ನಮ್ಮ ಸರ್ಕಾರ ಹೊತ್ತ ಮೇಲೆ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ನಿಮ್ಮ ಪರವಾಗಿ ನಿಲ್ತಾರೆ. ನೀವೇನು ವರಿ ಮಾಡಕ್ ಹೋಗ್ಬೇಡಿ. ನೀವು ಸ್ವಲ್ಪ ದಿವಸ ಆಗ್ತದೆ, ಅದು ಮಾಡ್ಕೊಳ್ಳಿ. ನೀವು ಅದಾದ್ಮೇಲೆ ಯಾವಾಗ ನೀವು ಬರ್ತೀರಾ, ನಿಮ್ಮ ಬ್ರದರ್ ಜೊತೆಗೋ ನಿಮ್ಮ ಯಾರು ನಿಮ್ಮ ಯಾರು ಯಾರು ಇದ್ದಾರೆ ಚೇತೂರು, ಅವ್ರ ಜೊತೆಗೆ ದಯವಿಟ್ಟು ಬನ್ನಿ.
ಬ್ರದರ್ ಬ್ರದರ್ ಅವನೇ ನೋಡ್ಕೊಳ್ಳೋದು. ಚೇತು, ಪ್ರಶಾಂತ್. ಇವನು ಪ್ರಶಾಂತ್ ಅಂತ ಹೇಳಿ ಅವನು ಅವ್ರ ಚಿಕ್ಕಪ್ಪ.
ಓಕೆ, ಅವರು ಬ್ರದರಾ?
ಹಾಂ, ಕಸಿನ್ ಕಸಿನ್ ಚಿಕ್ಕಪ್ಪನ ಮಗ.
ಓಕೆ, ಅಲ್ಲ ನೀವೆಲ್ಲ ಹೇಳಿ, ಯಾವಾಗ ಹೇಳಿ, ಎನಿ ಟೈಮ್. ಅದು ನನ್ನ ಡ್ಯೂಟಿ, ಅದು ನಾನು ಕರ್ಕೊಂಡು ಹೋಗ್ತೀನಿ. ಆ್ಯಂಡ್ ಮನೆ ಮುಖ್ಯಮಂತ್ರಿಗಳಿಗೂ ಮನವಿ ಮಾಡಿ. ನಾನು ಅಷ್ಟರೊಳಗೆ ಅವ್ರಿಗೂ ಬ್ರೀಫ್ ಮಾಡಿರ್ತೀನಿ, ಡೀಟೇಲ್ಸ್ ತಗೋತೀನಿ. ನಾನು ಮುಂದೆ ಬಂದು ನಾನು ಸಹಕಾರ ಏನು ಮಾಡಬೇಕು ನಾನು ಗ್ಯಾರಂಟಿನ ಮಾಡ್ತೀನಿ. ಮತ್ತು ವೈಯಕ್ತಿಕವಾಗಿ ನಾವು ಇರ್ತೀವಿ. ಮಕ್ಕಳು ಯಾಕಂದರೆ ಬೆಳೆದಿರೋ ಮಕ್ಕಳಿದ್ದಾರೆ, ಅವರಿಗೆ ನಾವು ಆ ರೆಸ್ಪಾನ್ಸಿಬಿಲಿಟೀಸ್ನ ನಾನು ನಾವು ಪರ್ಸನಲ್ ಆಗಿ ಕೂಡ ನಾವು ತಗೊಳ್ತಕ್ಕಂಥ ವ್ಯವಸ್ಥೆನ ಮಾಡ್ತೀವಿ. ನೀವೇನು ಅದನ್ನ ವರಿ ಮಾಡಕ್ಕೆ ಹೋಗ್ಬೇಡಿ. ಬಟ್ ನಿಮ್ಮ ದುಃಖನ ನಾವು ಬರ್ಸೋಕ್ಕಾಗೋದಿಲ್ಲಮ್ಮ, ಅದು ಕಷ್ಟ ಆಗ್ತದೆ.
ಇವ್ರು ಟೈಮಿಂಗ್ಸ್ ನೋಡ್ಕೊಂಡು ಚೇತುಗೂ ಅವ್ರಿಗೂ ಮಾತಾಡ್ಕೊಂಡು ಒಂದು ದಿವಸ ಕರ್ಕೊಂಡೋಗಿ ಮಾತಾಡ್ಸ್ಕೊಂಡು. ಇನ್ನೇನಿಲ್ಲ, ಇನ್ನೇನಿಲ್ಲ.
ಇಲ್ಲ ಇಲ್ಲ, ಅವ್ರಿಗೆ ಬಿಡಿ. ಯಾಕಂದ್ರೆ ಎಷ್ಟೇ ಮಾತಾಡಿ ನಮ್ಮ ಸರ್ಕಾರದಿಂದ ವೈಯಕ್ತಿಕವಾಗಿ ಏನೇನಾಗಬೇಕು, ಪ್ಲಸ್ ನಿಮಗೆ ನ್ಯಾಯ ಕೊಡಿಸ್ತಕ್ಕಂಥದ್ದು ನಮ್ಮ ಸರ್ಕಾರದ ಜವಾಬ್ದಾರಿ, ನಂದು ಕೂಡ ಜವಾಬ್ದಾರಿ. ಒಬ್ಬ ಉಸ್ತುವಾರಿ ಸಚಿವ ನಾವು ಮಾಡ್ತೀವಿ. ಹ್ಮ್ ಮಾಡೋಣ. ಯಾಕಂದ್ರೆ ಎಷ್ಟೇ ಮಾತಾಡಿದ್ರು ಅವ್ರಿಗೆ ಅದ್ ನಾನು ಮಾಡಿಸ್ತೀನಿ ಅಮ್ಮ.
ಬೇಕು ನನಗೆ ನನಗೆ ಅದೊಂದೇ ನಂಗೆ. ಯಾಕಂದರೆ
ನಾನು ನಾನು ಮಾತು ಕೊಡ್ತೀನಿ, ಮುಖ್ಯಮಂತ್ರಿಗಳ ಹತ್ರ ನಾನೇ ಕರ್ಕೊಂಡು ಹೋಗ್ತೀನಿ. ನೀವು ಅವ್ರ ಎದುರುಗಡೆನೂ ಕೂಡ ನಿಮ್ಮ ಅಣ್ಣನ ನನ್ನ ನೀವು ಇಡಿ, ನಾನು ಹೇಳ್ತೀನಿ.
ಯಾಕಂದರೆ ಸರ್, ತುಂಬ ಒಳ್ಳೆ ವ್ಯಕ್ತಿ ಸರ್, ಯಾರಿಗೂ ಏನು ದ್ರೋಹ ಬಗ್ದವ್ರಲ್ಲ ಅವರು. ಯಾಕಂದರೆ ಈಗ ನಾನು ಇಪ್ಪತ್ತೆರಡು ವರ್ಷ ಮದುವೆ ಆಗಿ ಇದ್ದಿದ್ದ ಜೊತೇಲಿದ್ದವಳು ನಾನು. ಒಂದು ದಿವಸ ಒಬ್ರ ದುಡ್ಡಿಗೆ ಆಸೆ ಮಾಡಿದವರಲ್ಲ, ಒಬ್ರಿಗೆ ಕೇಳ್ದವ್ರಲ್ಲ, ಒಬ್ರ ಹತ್ರ ಇದ್ದಿದ್ರಲ್ಲಿ ಜೀವನ ಮಾಡಿದವ್ರು ಸರ್ ನಾವು.
ಫೆಸಿಲಿಟೀಸ್ ಎಲ್ಲ ಸಿಗ್ತಾ ಇತ್ತಾ?
ಅದೇ ಫೆಸಿಲಿಟಿ ಎಲ್ಲ ಸಿಗ್ತಿದೆ ಸರ್. ಬಟ್ ಅದು ಈಗ ನಾನು ತುಂಬ ದಿನ ದುಡಿಲೇ ಇಲ್ವಲ್ಲ ಸರ್. ಈಗ ನಾನು ಎರಡು ಮಕ್ಕಳನ್ನ ನಾನು ಯಾವ ರೀತಿ ಸಾಕ್ಬೇಕನ್ನೋದು ನನಗೆ ಗೊತ್ತಿಲ್ಲ. ಬರೀ ಹನ್ನೆರಡು ಸಾವಿರ ಸಂಬಳದಲ್ಲಿ ತಿಂಗಳ ಫೀಸ್ಗಳನ್ನೆಲ್ಲ ಕಟ್ಟೋದು.
ಇಲ್ಲ, ನಾವೆಲ್ಲ ಹೆಲ್ಪ್ ಮಾಡ್ತೀವಮ್ಮ. ಇದರಲ್ಲಿ ಎರಡು ವಿಚಾರ. ಒಂದು, ಅವ್ರ ಬಿಡಿ ಮಕ್ಕಳದ್ದು ವಿಚಾರ ಜವಾಬ್ದಾರಿನ ನಾವೆಲ್ಲ ತಗೊಳ್ತೀವಿ. ಬಟ್ ಹಿಂಗಾಗಿರೋದ್ರಿಂದ ನಿಮಗೆ ನ್ಯಾಯನ ಕೊಡಿಸ್ಬೇಕಾಗ್ತದೆ. ಅದ್ರ ಜವಾಬ್ದಾರಿನ ನಾನೊಬ್ಬ ಡಿಸ್ಟಿಕ್ ಉಸ್ತುವಾರಿ ಸಚಿವನಾಗಿ ಕಾನೂನುಬದ್ಧವಾಗಿ ಏನಿದೆ ಅದನ್ನ ನಾನು ನಿಮ್ಮ ಪರವಾಗಿ ನಿಂತ್ಕೊಳ್ತೀನಿ, ಸರ್ಕಾರ ನಿಮ್ಮ ಪರವಾಗಿರ್ತದೆ. ಮಾನ್ಯ ಮುಖ್ಯಮಂತ್ರಿಗಳೇ, ನಾನು ಆ್ಯಕ್ಚುಲಿ ನಾಳೆ ಬರೋದಿತ್ತು, ಯಾಕಂದ್ರೆ ಮುಖ್ಯಮಂತ್ರಿಗಳು ಇಲ್ಲ ಮತ್ತು ಇವತ್ತೇ ಹೋಗಿಲ್ಲ ಅಂತ ಹೇಳಿ ನನಗೆ ಅವರೇ ಪರ್ಸನಲ್ ಆಗಿ ಡೆಲ್ಲಿಯಲ್ಲಿ ಹೋಗಿ ಸಾಂತ್ವನ ಹೇಳಿ ನನಗೆ ಫೋನ್ ಮಾಡಬೇಕು ಅಂತ ಹೇಳಿ ಹೇಳಿದ್ರು. ಅದಾದ್ಮೇಲೆ ನಿಮ್ದು ಏನು ಮಾಹಿತಿ ಇದೆ, ನಿಮ್ದು ಏನಾದ್ರು ಮೆಸೇಜ್ ಇದ್ರೂ ನಾನು ಮುಖ್ಯಮಂತ್ರಿಗಳ ಹತ್ರನೂ ನಾನು ಮಾತಾಡ್ತೀನಿ.
ಸರ್, ನಾನು ಒಂದು ಕ್ವೆಶನ್ ಕೇಳ ಸರ್. ಈಗ ನಿಗಮದ ಹಣ ಬಂತು, ಭ್ರಷ್ಟಾಚಾರ ಬಿದ್ದಿದ್ದು ಅವ್ರಿಗೆ ಅಮಾನತಾಯಿತು, ಅವ್ರ ಅಮೌಂಟ್ ಅವ್ರಿಗೆ ವಾಪಸ್ ಬಂತು.
ಹಾಂ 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 ಹೌದು
ಲಾಸ್ ಆಗಿದ್ದು ಯಾರಿಗೆ? ನನಗೆ. ನಮ್ಮ ಯಜಮಾನ್ರು ತೀರ್ಕೊಂಡ್ರು. ನಮಗೆ ಮೂಲಾಧಾರ ಇದ್ದಿದ್ದೇ ನಮ್ಮ ಮನೆಯವರಲ್ಲಿ ಸ್ಯಾಲ್ರಿ.
ಹಾಂ
ನನ್ನ ಡೈಲಿ ವೇಜಸ್ಸಿನ ಸ್ಯಾಲ್ರಿ ಎಷ್ಟಿದೆ ಸರ್, ಆ ಸ್ಯಾಲ್ರಿಗೂ ನಮ್ಮ ಮನೆ ಸ್ಯಾಲ್ರಿಗೂ ತುಂಬ ಅಜಗಜಾಂತರ ಇದೆ ಸರ್.
ಕಷ್ಟ ಕಷ್ಟ ಆಗ್ತದೆ. ಹಾಂ
ಬಟ್ ನಾವು ಅದಕ್ಕೋಸ್ಕರನೇ ನಾನು ಶಿವಮೊಗ್ಗದಲ್ಲೇ ಇದ್ದೆ ಸರ್. ಒಂಬತ್ತು ವರ್ಷ ನಾನು ಶಿವಮೊಗ್ಗದಲ್ಲೇ ಇದ್ದೀನಿ.
ಹಾಂ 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 ಚಂದ್ರಶೇಖರ್ ಅವರು ಎಲ್ಲಿ ಮೂಲತಃ?
ಮಕ್ಕಳನ್ನ ಓದಿಸ್ಬೇಕು. ಬೆಂಗಳೂರಲ್ಲಿ ಇದ್ದೆ ಸರ್.
ಅಲ್ಲ, ಮೂಲತಃ ಎಲ್ಲಿ?
ಮೂಲತಃ ಶಿವಮೊಗ್ಗದವರು, ಶಿವಮೊಗ್ಗನೇ ಸರ್, ಬಸವನಗುಡಿ ಶಿವಮೊಗ್ಗನೇ ಬೆಳೆದಿದ್ದೆಲ್ಲ.
ಪ್ರಾಪರ್ ಶಿವಮೊಗ್ಗ. ಓಕೆ.
ಈಗ ಹಂಗಾಗಿ ಈಗ ನಾವು ಮುಂದಿನ ಜೀವನದ ನಾವೀಗ ಏನೋ ಒಂದು ಸ್ಟೇಜಿಗೆ ಬರ್ತೀವೇನೋ ಭಾಳ ಇದರಲ್ಲಿ ಸರ್.
ಆ ಟೈಮಲ್ಲಿ ಹಿಂಗಾಯ್ತು.
ಆ ಟೈಮಲ್ಲಿ ಇನ್ನೇನು ಒಂದು ಆರು ಏಳು ತಿಂಗಳಿದ್ರೆ ಮತ್ತೊಂದು ಪ್ರಮೋಷನ್ ಇತ್ತು ಸರ್ ಅವ್ರಿಗೆ.
ಓಕೆ.
ಅಂಥದ್ರಲ್ಲಿ ಈ ಥರ ಮಾಡಿ ಅಪವಾದನೆ ಹೊರಿಸಿ ಅವ್ರಿಗೆ ಅಷ್ಟೊಂದು ಟಾರ್ಚರ್ ಕೊಟ್ಟು ಅವ್ರ ಜೀವನ ತೆಗೆದು ಈಗ ಅವ್ರವರು ಚೆನ್ನಾಗಿ ಆಗ್ತಾರೆ ಸರ್. ನಾನು ಈಗ ಕಳ್ಕೊಂಡವಳು, ನಾನು ನಷ್ಟ ಆಗಿರೋದು ನನಗೆ.
ಇಲ್ಲಮ್ಮ, ನಾವು ಬರ್ತೀವಿ. ನಾನು ಮಾನ್ಯ ಮುಖ್ಯಮಂತ್ರಿಗಳ ಜೊತೆ ಅವರೇ ನಂಗೆ ಪರ್ಸನಲ್ ಆಗಿ ಹೇಳಿದ್ದಾರೆ, ಹೋಗಿ ಮಾತಾಡ್ಕೊಂಡು ನಂಗೆ ಮೆಸೇಜ್ ಕೊಡ್ಬೇಕಂತ. ನಾನು ಅವ್ರಿಗೆ ಡೆಲ್ಲಿ ಡೆಲ್ಲಿಲಿದ್ದಾರೆ, ಬಂದ್ಮೇಲೆ ಮಾತಾಡಿ ಬೇಕಾದ್ರೆ ನಾನು ನಿಮ್ಮ ಬ್ರದರು ಚೇತು ಅವರಿಗೆ ನಾನು ಕೂಡ ಹೇಳಿ ಅವ್ರನ್ನೂ ಕರ್ಕೊಂಡು ಹೋಗಿ ನಾವು ಒಂದ್ಸತಿ ಭೇಟಿ ಮಾಡಿಸಿ ನೆಕ್ಸ್ಟ್ ಏನು ಅಂತ ಹೇಳಿ.
ಚೇತು ಚೇತು ಚೇತು.
ಯಾಕಂದ್ರೆ ನೀವು ನಾ ಯಾಕಂದ್ರೆ ನಾನು ತಿಳ್ಕೊಳ್ಬೇಕಲ್ಲ, ಯಾಕಂದ್ರೆ ಮಕ್ಳಿದ್ದಾರೆ ನಿಮಗೆ, ನಾವು ಹಾಗೆ ಬಿಡೋದಕ್ಕೆ ಆಗೋದಿಲ್ಲ, ಅದು ನಮ್ಮ ಜವಾಬ್ದಾರಿ.
ಅದೇ ಸರ್, ಮೇಯ್ನ್ ಇರೋದೇ ನನಗೆ ಅದೇ ಸರ್, ಎಜುಕೇಷನ್ನೇ ಮಕ್ಕಳದ್ದು.
ಏನು ಪರವಾಗಿಲ್ಲಮ್ಮ, ನಾವೆಲ್ಲ ಮಾಡ್ತೀವಿ, ನಾವು ಜೊತೆಗೆ ಇರ್ತೀವಿ.
ಏನು ಬ್ಯಾಕ್ಗ್ರೌಂಡ್ ಸಪೋರ್ಟ್ ಏನಿಲ್ಲ ಸರ್ ನನಗೆ.
ಇಲ್ಲ ಎಲ್ಲ ನಿಮ್ಮ ಚೇತು ಅವ್ರ ಜೊತೆಗೆ ನಾವು ಮಾತಾಡ್ಕೊಂಡು ನಾವು ಮಾಡ್ತೀವಿ. ನಮ್ಮ ಮುಖಂಡ ಎಲ್ಲರೂ ಗೊತ್ತಿರೋರೇ ಇರೋದ್ರಿಂದ ಅವ್ರು ಅಷ್ಟು ಈಸಿಯಾಗಿ ಬಿಡಲ್ಲ. ತಗೊಳ್ಳಿ, ನಾವು ಬಂದು ಮಾತು ಕೊಟ್ಟ ಮೇಲೆ ನಾವು ಹಿಂದೆ ಹೋಗ್ತಕ್ಕಂಥ ಪ್ರಶ್ನೆ ಇಲ್ಲ. ಇದರಲ್ಲಿ ಎರಡು ಭಾಗ, ಒಂದು ನಿಮಗೆ ನ್ಯಾಯ ಕೊಡ್ತಕ್ಕಂಥದ್ದು ಏನು ಇನ್ವೆಸ್ಟಿಗೇಷನ್ ಅದು ಸ್ಟಾರ್ಟ್ ಆಗುತ್ತೆ, ಅದ್ರ ಬಗ್ಗೆ ನಾನು ಏನು ಹೇಳೋಕ್ಕಾಗಲ್ಲಮ್ಮ. ಅದಾಗಲಿ ಒಂದು ಕಡೆಗೆ ನಿಮ್ಮ ಫ್ಯೂಚರಿಗೆ ಮತ್ತು ಯಾವ ರೀತಿ ಸರ್ಕಾರ ನಿಮಗೆ ಸಹಕಾರ ಮಾಡ್ಬೋದು ಅದನ್ನು ನಾನು ಮುಂಚೂಣಿಯಲ್ಲಿ ನಿಂತು ನಾನು ಮಾಡಿಸ್ಕೊಡ್ತಕ್ಕಂಥ ವ್ಯವಸ್ಥೆ ನಾನು ಮಾಡ್ತೀನಿ. ಅದನ್ನು ವಿಶ್ವಾಸ ಇಟ್ಕೊಳ್ಳಿ, ಅದೊಂದು ನಾನು ಹೇಳ್ಬೋದು. ಯಾಕೆ ದುಃಖನ ನಾನು ಬರ್ಸೋ ಅದನ್ನು ಬರ್ಸೋದಕ್ಕಾಗೋದಿಲ್ಲ, ನಾವು ಸಮಾಧಾನ ಹೇಳೋಕ್ಕಾಗಲ್ಲ. ನಾವು ವಿಶ್ವಾಸ ಇಟ್ಕೊಳ್ಳಿ, ನಾವು ಜವಾಬ್ದಾರಿಯನ್ನು ತಗೊಳ್ತೀವಿ. ಎಲ್ಲ ನಾವು ಕೂಡ ಇಲ್ಲೇ ಹುಟ್ಟು ಬೆಳೆದವರು, ನಾವು ಬರಲಿಲ್ಲ ಅಂದ್ರೆ ಯಾರು ಬರ್ತಾರೆ?
ಸರ್, ಅವರು ಸಮೇತ ನಿಮ್ಮ ತಂದೆ ಫೀಲ್ಡಲ್ಲಿ ತುಂಬ ಸಪೋರ್ಟ್ ಆಗಿ.
ಗೊತ್ತು ಗೊತ್ತಮ್ಮ ನನಗೆ. ಮಣಿಯವ್ರ ತಂದೆ, ಮಣಿಯವರು ನಿಮ್ಮ ತಂದೆ.
ಇವ್ರ್ ಮ- ತಂದೆ ತಂದೆ ಅವ್ರು ಪೆರುಮಾಳ್
ತಂದೆ.
ಪೆರುಮಾಳ್ ಅಂತ ಹೇಳ್ಬಿಟ್ಟು.
ಅಂತೇಳಿ ತಮಿಳ್ ಸಂಘದಲ್ಲಿ ಇದ್ರು ಅವರು, ಉಪಾಧ್ಯಕ್ಷರೆಲ್ಲ ಆಗಿದ್ರು ಅವ್ರು.
ಅವರು ಉಪಾಧ್ಯಕ್ಷರಾಗಿದ್ದರು ಸರ್.
ಪೆರುಮಾಳ್ ಪೆರುಮಾಳ್ ಅಂತೇಳಿ.
ಮೋಸ್ಟ್ಲಿ ನಾನು ಭೇಟಿ ಮಾಡಿರ್ತೀನಿ ಅವ್ರನ್ನ, ನಮ್ಮ ತಂದೆಯವ್ರ ಜೊತೆಗೆ
ಇಲ್ಲ ಸರ್,
ಹೌದು ಹೌದು.
ಭೇಟಿ ಮಾಡಿರ್ತೀನಿ.
ನಿಮ್ಮ ತಂದೆ ಜೊತೆ ಇರೋ ಫೋಟೋ ನಮ್ಮ ಮನೇಲಿದೆ.
ಅಲ್ಲ, ಹೌದಾ?
ಅವರು.
ಅಲ್ಲ, ನಮ್ಮ ತಂದೆಯವ್ರನ್ನ ಭೇಟಿ ಮಾಡಕ್ ಬಂದ್ರೆ ನಾನು ಕಂಡಿರ್ತೀನಿ, ಅವ್ರು ಭೇಟಿ ಮಾಡಿರ್ತೀನಿ ನಾನು.
ಹ್ಮ್.
ಮಾಡಿದ್ದಾರೆ ಸರ್, ಫೋಟೋ ಎಲ್ಲ ತೆಗೆಸ್ಕೊಂಡು ನಮ್ಮನೇಲಿ ಫ್ರೇಮೇ ಇತ್ತು.
ಓಕೆ, ಹಾ, ಇಲ್ಲ ಪರವಾಗಿಲ್ಲ, ಬೇಡ ಬೇಡ, ಪರವಾಗಿಲ್ಲ, ನನ್ನ ಜವಾಬ್ದಾರಿ ಬರ್ತದೆ.
ಬಟ್ ಈಗೆಲ್ಲ ಟೆನ್ಷನ್ ಎಲ್ಲ ಹಾಕಿದ್ದಾರೆ.